Guys, ಇವಾಗ ನೀವು ನೋಡ್ಬೋದು, ಇವಾಗ ನಾವಿದ್ದೀವಿ ತಿರುವಣ್ಣಾಮಲೈ ರೈಲ್ವೆ ಸ್ಟೇಷನ್ ಹತ್ರ. ಇವಾಗ ನಾವು ಹೋಗ್ಬೇಕಾಗಿರೋಂಥ ಜಾಗ ಬಂದ್ಬಿಟ್ಟು ಆ ದೇವಸ್ಥಾನದ ಈಸ್ಟ್ ಗೇಟ್ ಹತ್ರ. ಈಸ್ಟ್ ಗೇಟ್ ಇಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ನೋಡೋಣ ಯಾವ ರೀತಿ ನಡೀತೀವಿ. ವೈಟಿಂಗ್. ಇಲ್ಲಿ ಆಟೋ ಎಲ್ಲ ಬೇಜಾನ್ ಸಿಗುತ್ತೆ. ಇಲ್ಲ ನಡ್ಕೊಂಡು ಹೋಗಂಗಿದ್ರೆ ನಡ್ಕೊಂಡು ಹೋಗ್ಬೋದು ಗೈಸ್. ನೋಡಿ, ಎಲ್ಲ ಇಲ್ಲೇ ಮಲಿಕೊಂಡ್ಬಿಡ್ತಾವ್ರೆ ನೆಮ್ಮದಿಗೆ ಬಂದ್ಬಿಟ್ಟು. ಬೆಳ ಬೆಳಗ್ಗೆ ಟ್ರೈನ್ ಇರೋರು. ಈ ತರ ಆಟೋ ಸರ್ವಿಸ್ ಸಿಗುತ್ತೆ. ಆಟೋದಲ್ಲಿ ಬೇಕಂದ್ರೆ ಹೋಗ್ಬೋದು, ನಡ್ಕೊಂಡ್ ಬೇಕಂದ್ರೆ ಹೋಗ್ಬೋದು. ಗೈಸ್, ಇದೇ ಆಟೋದಲ್ಲಿ ಬಂದಿದ್ದು ನಾವು. ನೋಡ್ಬೋದು, ಇವಾಗ ಇದು ದೇವಸ್ಥಾನದ ಸ್ಟಾರ್ಟಿಂಗ್ ಪಾಯಿಂಟು. ಈ ಸೈಡು ಲಾಕರ್ ಇರುತ್ತೆ ಗೈಸ್. ನಾವು ಇಲ್ಲೋಗಿ ಲಾಕರಲ್ಲೇ ನಮ್ಮ ಲಗೇಜ್ನ ಇಕ್ಬೇಕು. ಲಗೇಜ್ ಇಕ್ಕಿ ಈ ಕಡೆ ಬರಬೇಕು ಗೈಸ್. ಇಲ್ಲಿಗೆ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನೀವು ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಈಸ್ಟ್ ಗೇಟು ಗೈಸ್. ಇಲ್ಲೊಂದು ಬೆಳ ಬೆಳಗ್ಗೆ ಲಿಟ್ರಲಿ ಬೇರೆ ವೈಬೇ ಐತೆ ಗೈಸ್. ಅಷ್ಟೊಂದೇನು ಚಳಿನೂ ಆಗ್ತಾ ಇಲ್ಲ, ಯಾಕಂದ್ರೆ ಸ್ವೆಟರ್ ಹಾಕಿದ್ದೀನಲ್ಲ ಅದಕ್ಕೆ. ನೋಡ್ರಿ, ಆಹಾ, ಬೆಳಗ್ಗೆ ನಾಲ್ಕೂವರೆಗೆ ಏನ್ ಜನ ಅವ್ರೆ. ಬಾ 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 ಬಾ, ಎಲ್ಲ ಆಗ್ಲೇ ದಕ್ಷಿಣ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು ಗೈಸ್. ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಲಗೇಜ್ ರೂಮ್ ಲಗೇಜ್ ಹಾಕಿ. ಗೈಸ್ ನೋಡಿ, ಈ ಥರ ಟೋಕನ್ ಕೊಡ್ತಾರೆ. ಈ ಥರ ಕ್ಲಾಕ್ ರೂಮ್ ಇರುತ್ತೆ ಈ ದೇವಸ್ಥಾನ ಸೈಡಲ್ಲೇ ಬಂದರೆ. ಇಲ್ಲಿ ನಿಮ್ಮ ಲಗೇಜ್ನ ಇಕ್ಬೋದು. ಇಕ್ಬಿಟ್ಟು ಇವಾಗ ನಾವು ಇಲ್ಲಿ ಮುಂದೆ ಹೋಗ್ಬಿಟ್ಟು ನಮ್ಮ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ ಗೈಸ್, ಕರ್ಪೂರ ಬೆಳಗೋ ಮುಖಾಂತರ. ಗೈಸ್, ಸ್ಟಾರ್ಟಿಂಗ್ ಪೂಜೆ ಮಾಡೋಕ್ಕೆ ಒಂದು ಇದನ್ನು ತೊಗೊಂಡಿದ್ದೀವಿ ನೋಡಿ ಗೈಸ್. ಇದನ್ನು ಹಚ್ಚಿ ಪೂಜೆ ಮಾಡಿ ನಮ್ಮ ಗ- ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ ಗೈಸ್. ಫೈನಲಿ ಪೂಜೆ ಮಾಡಿದ್ದೀವಿ. ಇವಾಗ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ. ಗಿರಿ ಪ್ರದಕ್ಷಿಣೆ ಈಸಿ ಆಗಲಿ ಅಂದ್ಬಿಟ್ಟು ಎಲ್ಲ ಕಡೆ ಈ ಥರ ರೂಟ್ ಹಾಕಿರ್ತಾರೆ. ನಾವು ಹಿಂಗೆ ನೋಡ್ಕೊಂಡು ಹಿಂಗೆ ಮುಂದೆ ಹೋಗ್ತಾ ಇರ್ಬೋದು ಗೈಸ್. ಇವಾಗ ಲಿಟ್ರಲಿ ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ಬೋದು, ಬರಿಗಾಲಲ್ಲಿ ಸ್ಟಾರ್ಟ್ ಮಾಡಿರೋದು ನಾವು. ಆ, ಇವಾಗ ಪ್ರೆಸೆಂಟ್ ಆಗಿ ಟೈಮ್ ಬಂದು ನಾಲ್ಕು ಐವತ್ತು. ನೋಡೋಣ ಎಷ್ಟೊತ್ತು ಕಂಪ್ಲೀಟ್ ಮಾಡ್ತೀವಿ ಅಂತ. ಹದಿನಾಲ್ಕು ಕಿಲೋಮೀಟ್ರ್ ಗೈಸ್. ಹಾ, ದೇವ್ರ ಮೇಲೆ ಭಕ್ತಿ ಇದ್ರೆ ಹದಿನಾಲ್ಕು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರ್ ಥರ ಆಗೋಗ್ತದೆ ಅಂತ ಅನ್ಕೊಂತೀನಿ. ನೋಡೋಣ, ಜೈ ಮಹಾಕಾಳ್ ಅನ್ಕೊಂಡು ಮುಂದೆ ಹೋಗೋಣ ಗೈಸ್. ಹರ ಹರ್ ಮಹಾದೇವ್. ಗೈಸ್ ನೋಡಿ, ಒಂದು ದೇವಸ್ಥಾನ ಸಿಕ್ಕೈತೆ, ಇಲ್ಲಿಂದಾನೆ ಕೈ ಮುಖ ಮಾಡೋಣ. ತಂದೆ ಕಾಪಾಡಪ್ಪ ಅಂತ ಹೇಳ್ಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹಾಡು ಹೇಳ್ಕೊಂಡು ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿದ್ದೀವಿ. ಆಗಲೇ ಒಂದು ನೂರು ಮೀಟ್ರ್ ನಡೆದಿದ್ದೀವಿ ಗೈಸ್. ಮೊದಲನೇ ದೇವಸ್ಥಾನ ಸಿಕ್ಕೈತೆ, ಹಾಗೆ ಮುಂದೆ ಹೋಗ್ತಾ ಇರ್ಬೇಕು. ಹೋಗ್ತಾ ಇದ್ರೆ ಹಾಗೆ ಫುಲ್ಲು ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಮಾಡ್ಬೋದು ಗೈಸ್. ಗೈಸ್ ಹಂಗೆ ರೋಡಲ್ಲಿ ಹೋಯ್ತಿದ್ದೋ ಗಣೇಶನ ದೇವಸ್ಥಾನ ಸಿಕ್ಕೈತೆ. ಇಲ್ಲಿ ಹೋಗಿ ಕೈ ಮುಗಿದು ಸ್ವಲ್ಪ ವಿಭೂತಿ ಕೊಡೋಣ. ತಂದೆ ಗಣಪತಿ ಗಣೇಶ. ಏನು ಸಗದಾಗೈತೆ ನೋಡಿ ಗೈಸ್ ಗಣೇಶ. ಆಹಾ ಗೈಸ್ ಹಂಗೆ ಒಂದು ಒಂದು ಕಿಲೋಮೀಟ್ರ್ ನಡೆದಿದ್ದೀವಿ ಅಂತ ಅನ್ಕೊಂತೀನಿ ಗೈಸ್. ಹೂ ಒಂದು ಕಿಲೋಮೀಟ್ರ್ ನಡ್ಕೊಂಡು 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 ಬಂದಮೇಲೆ ಇನ್ನೊಂದು ದೇವಸ್ಥಾನ ಸಿಕ್ಕೈತೆ. ಆಹಾ ನೋಡೋಕೆ ಖುಷಿ ಆಯ್ತದೆ ಗೈಸ್. ಈ ಸೈಡು ಸೈಡ್ ನೋಡಿದ್ರೆ ಖುಷಿ ಆಯ್ತದೆ, ಈ ಸೈಡ್ ನೋಡಿದ್ರೆ ಇನ್ನೂ ಖುಷಿ ಐತೆ. ಇದು ಗಣಪತಿ ಟೆಂಪಲ್ ಗೈಸ್. ಆ ಕಡೆಯಿಂದ ಬರ್ತೀರಲ್ವಾ, ಈ ಕಡೆಗೆ ಲೆಫ್ಟ್ ಟರ್ನ್ ತಗೊಬೇಕು. ಎಷ್ಟೊಂದು ಜನ ಹಂಗೆ ಸ್ಟ್ರೈಟ್ ಹೋಗ್ಬಿಡ್ತೀರ ಆಮೇಲೆ ಮರ್ತ್ಕೊಂಡು. ನೋಡಿ ಗೈಸ್, ಈ ಥರ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ. ನೀವು ಈ ಸೈಡಿಂದ ಬಂದರೆ ಹಿಂಗಾಸಿಂದ ಈ ಸೈಡಿಗೆ ಬರಬೇಕು, ಈ ಸೈಡಿಂದ ಸ್ಟ್ರೈಟ್ ಒಂದೇ ರೋಡ್ಗೆ ಹೋದರೆ ಗಿರಿ ಪ್ರದಕ್ಷಿಣೆ. ಆಹಾ ಆಹಾ ಬೆಳ ಬೆಳಗ್ಗೆ ನೋಡಿ ಏನೋ ವೈಬು ಒಂಥರ. ಗೈಸ್ ನೋಡಿ, ನೀವೇನು ನೋಡ್ತಾ ಇದ್ದೀರಲ್ಲ, ನಾವಿವಾಗಿರೋದು ಇಲ್ಲಿ ಒನ್ ಪಾಯಿಂಟ್ ಫೋರ್ಟೀನ್ ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ನಿಮ್ಗೆ ಎಷ್ಟು ಲಿಂಗ ಕಾಣಿಸುತ್ತಲ್ವ, ಇದೆಲ್ಲ ನೋಡಿ ದರ್ಶನ ಮಾಡಿಕೊಂಡು ತಿರ್ಗಿ ಅದೇ ಪಾಯಿಂಟಿಗೆ ಬಂದು ದೇವಸ್ಥಾನದ ಒಳಗೆ ಹೋಗ್ಬೇಕು. ಆಹಾ ಬರೀ ಮುಂದೆ ಹೋಗೋಣ ಹಂಗೆ. ನೋಡಿ ಎಲ್ಲ ಕಡೆ ಈ ಥರ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ ಗೈಸ್, ಅದರಿಂದ ಈಸಿ ಆಗುತ್ತೆ ನಿಮಗೆ. ಗೈಸ್ ಕನ್ನಡ ನೋಡೋಕೇನೋ ಖುಷಿ ಐತೆ, ಅದು ಗಿರಿವಲ ಮಾರ್ಗ ಅಂದರೆ ಹಿಂಗೆ ಒಳ್ಳೆ ಹಿಂದಿಲ್ಲ ಆಗ್ತಾಗ ಅನ್ಸಲ್ವಾ ಗೈಸ್? ನೋಡ್ರಿ, ಗಿರಿವಲ ಮಾರ್ಗ ಅಲ್ಲ, ಗಿರಿ ಪ್ರದಕ್ಷಿಣೆ ಮಾರ್ಗ ಅಂತ ಹಾಕಿ ಕನ್ನಡದಲ್ಲಿ ಹಾಕವ್ರೆ, ಅದೊಂದು ಸ್ವಲ್ಪ ಖುಷಿ ಐತೆ. ಏನು ಮಾಡ್ತೀರ? ಹಾಂ ಸುಸ್ತಾಯ್ತು ಗೈಸ್, ಲಿಟ್ರಲ್ಲಿ ಸ್ವಲ್ಪ ಅಲ್ಲಿ ಸುಸ್ತಾಗಿದೆ, ಏನು ಅಷ್ಟೊಂದೇನಾಗಿಲ್ಲ.
ಗೈಸ್ ನೋಡಿ, ಇನ್ನೊಂದು ದೇವಸ್ಥಾನ. ನಿಮ್ಗೆ ಹೋಯ್ತಾ ರೋಡಲ್ಲಿ ಸಿಕ್ಕಾಪಟ್ಟೆ ದೇವಸ್ಥಾನಗಳು ಸಿಗುತ್ತೆ. ಮತ್ತು ಎಷ್ಟೊಂದು ಜನ ನೀವು ಅಘೋರಿಗಳು, ಭಿಕ್ಷುಕರು ನೋಡ್ಬೋದು ನೀವು ದೇವಸ್ಥಾನದಲ್ಲಿ. ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇರ್ಬೇಕು ಗೈಸ್. ಹಿಂಗೆ ಮುಂದೆ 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 ಹೋಗ್ತಾ ಇರ್ಬೇಕು. ಇನ್ನು ನಾವು ಬಂದಿರೋದು ಕಮ್ಮಿ, ಇನ್ನು ಹೋಗ್ಬೇಕು ಗೈಸ್. ಇನ್ನು ಸಿಕ್ಕಾಪಟ್ಟೆ ದೂರ ಇದೆ ಗೈಸ್. ಈ ಥರ ಬೋರ್ಡ್ ನೋಡೋಕ್ಕೆ ಖುಷಿ ಆಯ್ತದೆ. ಇವಾಗ ನಾವಿದ್ದೀವಿ ಅಲ್ಲಿ, ಹಿಂಗೆ ಹೋಗ್ತಾ ಇರಬೇಕು. ದೇವ್ರ ದರ್ಶನಗಳು ದೇವಸ್ಥಾನಗಳು ಸಿಗ್ತಾ ಇರುತ್ತೆ. ವಿ ವಿನಾಯಕನ ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ಐತೆ ಗೈಸ್. ಇಲ್ಲಂತೂ ವಿಘ್ನ ವಿನಾಯಕ.
ಓಂ ಗಣಪತಿ ನಮಃ.
ಹಾ ಹಾ ಕೈ ಮುಗಿಬೇಕು, ಹಂಗೆ ಮುಂದೆ ಹೋಗ್ತಾ ಇರಬೇಕು. ಹಿಂಗೆ ಮುಂದೆ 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 ಹೋಗ್ತಾ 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 ಕಂಪ್ಲೀಟ್ ಮಾಡೋಣ ಗೈಸ್. ನೋಡಿ, ಈ ಥರ ರೋಡ್ ರೋಡ್ಗೂ ಟಾಯ್ಲೆಟ್ ಫೆಸಿಲಿಟಿ ಇರುತ್ತೆ. ನೀವು ಬೇಕಂದರೆ ಯೂಸ್ ಮಾಡ್ಕೊಬೋದು ಗೈಸ್. ಲಿಟ್ರಲಿ ಒಂದು ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರ್ ನಡೆದಿದ್ದೀವಿ ಅಂತ ಅನ್ಕೊತೀನಿ. ನೋಡ್ರಿ ಯಾವ ಥರ ಐತೆ. ಏ ರೋಡ್ ಅಂತೂ ಸೂಪರ್ ಆಗೈತೆ ಗುರು. ಇಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಡಿಯೋಕ್ಕಂತೂ. ಆಹಾ ಗೈಸ್, ಲಿಟ್ರಲಿ ಖುಷಿ ಆಗೋದು ಏನಪ್ಪ ಅಂದರೆ ನಿಮಗೆಲ್ಲ ಹೋದ್ರು ಟಾಯ್ಲೆಟ್ ಫೆಸಿಲಿಟಿ ಸೂಪರ್ ಆಗೈತೆ ಗುರು. ಅಂದರೆ ನಿಮಗೆ ಒಂದೊಂದು ಕಿಲೋಮೀಟ್ರಿಗೂ ಒಂದು ಎರಡು ಒಂದು ಎರಡು ಆದರೂ ಸಿಕ್ಕೇ ಸಿಗುತ್ತೆ ನಿಮ್ಗೆ ಟಾಯ್ಲೆಟ್. ನೋಡಿ ಎಷ್ಟು ಕ್ಲೀನಾಗೈತೆ ಟಾಯ್ಲೆಟ್. ಹಾ ಹಾ ಇಲ್ಲ ನೋಡಿ ಗೈಸ್, ಇದೇ ಬೆಟ್ಟ ಈ ಸೈಡು. ನಿಮ್ಗೇನು ಕಾಣಿಸ್ತಾ ಇಲ್ಲ ಇಷ್ಟೊತ್ತು ರಾತ್ರಿಯಲ್ಲಿ. ಇನ್ನೇನು ಹೋಯ್ತಾ ಹೋಯ್ತಾ ಬೆಳಕಾಗುತ್ತೆ ಗೈಸ್, ಇನ್ನೊಂದು ಸ್ವಲ್ಪ ಹೊತ್ತು. ದೇವ್ರ ದರ್ಶನ ಮಾಡೋಣ ಗೈಸ್. ಹಾಂ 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 ಶಿವನ ದೇವಸ್ಥಾನ. ಏನೋ ಈ ಕಡೆ ಬಂದರೆ ಒಂದು ವೈಬೇ ಬೇರೆ ಗೈಸ್, ಸ್ವಲ್ಪ ಖುಷಿ ಆಗುತ್ತೆ. ಒಂದು ತಂದ್ಕೊಳ್ಳೋ ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಾರೆ, ಹೋಗೋರು ಹೋಯ್ತಾ ಇರ್ತಾರೆ ಹಂಗೆ. ಗೈಸ್ ನೋಡಿ, ನಿಮಗೆ ಒಂದು ಸುಂದರವಾದ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಈ ಕಡೆ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ವೈಬು ಗೈಸ್, ಖುಷಿ ಆಯ್ತದೆ ಈ ಕಡೆ ನೋಡ್ತಾ ಇದ್ರೆ.
ಸ ಲಿಟ್ರಲಿ ಇವಾಗ ಒಂದು ಐದರಿಂದ ಆರು ಕಿಲೋಮೀಟರ್ ನಡೆದಿದ್ದೀವಿ. ಟೈಮ್ ಬಂದು ಬೆಳಗ್ಗೆ ಆರು ಗಂಟೆ ಆಗ್ತೈತೆ ಗೈಸ್. ಆಗಲೇ ನೋಡ್ಬೋದು ಲೈಟಾಗಿ ಬೆಳಕಾಗ್ತಾ ಇದೆ ಇವಾಗ. ಆ ಇನ್ನೂ ಸಕ್ಕತ್ತಾಗಿರುತ್ತೆ ಗೈಸ್. ಇನ್ಮೇಲೆ ಮರ ಗಿಡಗಳಂತೂ ಅಧಿಕವಾಗೈತೆ ಇಲ್ಲಂತೂ, ನೋಡೋಕ್ಕೆ ಖುಷಿ ಆಯ್ತದೆ ಗೈಸ್. ನೋಡಿ ಏನು ಸಕ್ಕತ್ತಾಗಿದೆ ದೇವಸ್ಥಾನ. ತಾಯಿ ಕೊಡವ ಕೈ ಮುಕ್ಕೊಳ್ಳೋದು ಹಿಂಗೆ ಹೋಯ್ತಾ ಇರೋದು ಗೈಸ್ ಮುಂದೆ ಮುಂದೆ. ಏನೋ ಒಂಥರ ಇಲ್ಲೆಲ್ಲ ಬೆಳಗ್ಗೆ ಬೆಳಗ್ಗೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಗೈಸ್. ಹಂಗೆ ನೀವು ನಡ್ಕೊಂಬಂದರೆ ನೋಡ್ಬೋದು ಇವಾಗ ನಾವು ಎಂಟ್ರಾಗಿದ್ದೀವಿ ಫಾರೆಸ್ಟ್ ಒಳಗಡೆ. ಇಲ್ಲಿ ನೋಡಿ ಗೈಸ್ ಜಿಂಕೆಗಳು. ಇನ್ನೊಂದು ಹೇಳ್ಬೇಕು ಅಂದರೆ ಇದಕ್ಕೇನು ತಿನ್ಸೋಕೆ ಹೋಗ್ಬಾರ್ದು ಗೈಸ್. ಇಲ್ಲಿ ನಿಂತ್ಕೊಂಡು ನಾವು ವೈಲ್ಡ್ ಪ್ರಾಣಿಗಳ್ನ ಬೀದಿಲಿ ನಿಂತ್ಕೊಂಡು ಭಿಕ್ಷೆ ಬೇಡ ಥರ ಮಾಡಿಬಿಟ್ಟಿದ್ದೀವಿ. ಇಲ್ಲಿ ನೋಡ್ರಿ, ಮೊದಲಾದ್ರೆ ಅಲ್ಲಿ ಮೇಯವು, ಇವಾಗೆಲ್ಲ ಬಂದು ರೋಡ್ಗೆ ನಿಂತ್ಕೊಂಡ್ಬಿಡ್ತವೆ. ಹೈ ಓಡಿಸ್ಲೂಬಾರ್ದು, ನಮ್ಮ ದೇಶದ ಕಾನೂನು ಸಿಕ್ಕಾಪಟ್ಟೆ ಸಿಟ್ಟು ಗುರು. ಹಾಂ, ಕಾನೂನು ಮೇಲೆ ಗೌರವ ಐತೆ. ವೈಲ್ಡ್ ಲೈಫ್ ಪ್ರಾಣಿಗಳಿಗೆ ತೊಂದರೆನೇ ಮಾಡಬಾರ್ದು ಲೆಕ್ಕಾಚಾರ ಗುರು. ಏನು ಫೀಲ್ ಕೊಡ್ತಾ ಇದೆ ಗೊತ್ತಾ ಇದು ಲಿಟ್ರಲಿ ಈ ದೇವಸ್ಥಾನ ಅಂತೂ. ಅಬ್ಬಾ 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 ಅಬ್ಬಾ, ಒಳ್ಳೆ ತಿರುಪತಿ ಗುರು, ಸೇಮ್ ತಿರುಪತಿ. ನೀವು ಕ್ಲೀನಿಂಗ್ ನೋಡಿ, ಕ್ಲೀನಿಂಗ್ ನೋಡೇ ಕಳೆದೋಯ್ತೀರಾ ಗುರು. ಒಂದೇ ಒಂದು ತವ ಕಸ ಇಲ್ಲ. ಇಲ್ಲ ನೋಡ್ರಿ, ಹೂವುಗಳು ಬಿಟ್ರೆ ಕಸ ಯಾರೂ ಹಾಕಿಲ್ಲ ಗುರು ಬಾಳೆ ಎಲೆ. ಅದು ಅಲ್ಲಲ್ಲಿ ಈ ಥರ ಅಂಗಡಿಗಳು, ಆ ದೇವಸ್ಥಾನಗಳು, ಆ ಥರದೆಲ್ಲ ನೋಡುವ ನೀವು ಸಿಕ್ಕಾಪಟ್ಟೆ. ನೋಡಿ ಇಲ್ಲೇ ಹಾಕೋರೆ ಸೇನು ಅಂದರೆ ವೈಲ್ಡ್ ಲೈಫ್ಗೆ ಏನೋ ತಿನ್ನಿಸ್ಬೇಡಿ ಅಂತ, ಅದಕ್ಕೇನೆ ಅಲ್ಲೇ ಹಾಕ್ಬಿಟ್ಟವ್ರೆ. ಆಹಾ, ವೈಲ್ಡ್ ಫಾರೆಸ್ಟ್ ನೋಡೋಕ್ಕೆ ಖುಷಿ ಆಗುತ್ತೆ ಗೈಸ್. ಬನ್ನಿ ಹಂಗೆ ಮುಂದೆ ಹೋಗ್ತಾ ಇದ್ದೀವಿ, ಬಂದ್ಬಿಟ್ಟಿದ್ದೀವಿ ಹತ್ತತ್ರ, ಹೋಗ್ಬಿಡೋಣ ಗೈಸ್. ಇವಾಗ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಸಕ್ಕದಾಗಿರೋ ದೇವಸ್ಥಾನ ತೋರಿಸ್ತೀನಿ ಬರ್ರಿ. ಅಲ್ಲೇ ಕಾಣಿಸ್ತೈತೆ ನಿವೃತ್ತಿ ಲಿಂಗಂ ಅಂತ. ಅಂದರೆ ನಿಮ್ಗೆ ಅವಾಗಲೇ ಹೇಳ್ಬೇಕಾಯ್ತು ನಾನು, ದಿಕ್ಕುಗಳು ಬರುತ್ತಲ್ಲ ಗೊತ್ತಾ ನಿಮಗೆ, ಪೂ ಈ ಪೂ ಅದನ್ನೇ ಪವ. ನಮ್ಮ ಗೌರ್ನಮೆಂಟ್ ಸ್ಕೂಲಲ್ಲಿ ನಮ್ಮ ಸರ್ ಹೇಳ್ಕೊಂಡ್ಬಿಟ್ಟಿದ್ದು, ಹೂ ಈ ಪೂ ಅದನ್ನೇ ಪವ ಅಂದರೆ ಹೂ ಅಂದರೆ ಉತ್ತರ, ಈ ಅಂದರೆ ಈಶಾನ್ಯ, ಹೂ ಈ ಹೂ ಅಂದರೆ ಪೂರ್ವ, ಈ ಥರ ಗೈಸ್. ಅದು ಒಂದೊಂದು ಲೆಟ್ರಲ್ಲಿ ಒಂದೊಂದು ಆ ಥರ. ಇವಾಗ ನೈಋತ್ಯ ಲಿಂಗಮ್ಗೆ ಬಂದಿದ್ದೀವಿ ನಾವು ದರ್ಶನ ಮಾಡೋಕ್ಕೆ ಗೈಸ್. ನೋಡಿ ದೇವ್ರ ದರ್ಶನ ಮಾಡಿ, ವೀಡಿಯೋ ಮಾಡೋಂಗಿಲ್ಲ. ಆಮೇಲೆ ಇಲ್ಲಿರೋ ದೇವಸ್ಥಾನಗಳಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಗೈಸ್, ಸಕ್ಕತ್ತಾಗಿರುತ್ತೆ ಇಲ್ಲಿರೋ ದೇವಸ್ಥಾನಗಳಂತೂ.
ಒಂದಕ್ಕಿಂತ ಒಂದೊಂದು ದೇವಸ್ಥಾನ ಸೂಪರ್ ಆಗೈತೆ, ಖುಷಿ ಆಗುತ್ತೆ. ಪಕ್ಕದಲ್ಲಿ ಬೇರೆ ಬೇರೆ ಐತೆ, ಕುಂತ್ಕೊಬೋದು, ಎಲ್ಲ ನಡ್ಕೊಂಡು ಹೋಗ್ತಾ ಇರ್ಬೋದು. ಗೈಸ್, ನೆಕ್ಸ್ಟ್ ಟೆಂಪಲ್ ಬಂದು ಇದು ಇದ್ಯಾವುದೋ ಸೂರ್ಯ ಲಿಂಗಂ, ಸೂರ್ಯಲಿಂಗಂ ಅಂತ ಒನ್ ಪಾಯಿಂಟ್ ತ್ರೀ ಕಿಲೋಮೀಟ್ರ್ ಐತೆ. ನಿಮಗೆ ಏನು ಒಂದು ಅನುಕೂಲ ಅಂದರೆ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟೆಷ್ಟು ಕಿಲೋಮೀಟ್ರ್ ನಡೀತಾ ಇದ್ದೀರಾ ಅಂತ. ಒಂದೊಂದು ಲಿಂಗ ಟೆಂಪಲ್ ಕೂಡ ಅಂದರೆ ಶಿವನ ದೇವಸ್ಥಾನ ಕೂಡ ಒಂದೂವರೆ ಒಂದು ಕಿಲೋಮೀಟ್ರ್ ದೂರ ಡಿಸ್ಟೆನ್ಸಲ್ಲಿರುತ್ತೆ. ಅಂದರೆ ನಿಮ್ಗೆ ಫೀಲ್ ಆಗುತ್ತೆ, ಓ ಇಷ್ಟು ಕಿಲೋಮೀಟ್ರ್ ನಡೆದಿದ್ದೀನಿ ಅಂತ. ಅದೊಂದು ಖುಷಿ ಐತೆ ಗೈಸ್. ಆಹಾ, ಏನು ಸಖತ್ತಾಗೈತೆ ನೋಡಿ ವೈಬು. ವೈಬ್ ನೋಡೇ ಕಳೆದೋಗ್ಬೇಕು ಬೆಳೆ ಬೆಳಗ್ಗೆ. ನಮಃ ಶಿವಾಯ. ಗೈಸ್, ಇಲ್ಲಿ ನೋಡ್ಬೋದು ರಾಘವೇಂದ್ರ ಸ್ವಾಮಿದ ಐತೆ ಗೈಸ್. ಇಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ನಿಮಗೆ ತಿಂಡಿ ಏನು ಬೇಕೋ ತಿನ್ಬೋದು, ತಗೊಬೋದು, ಜ್ಯೂಸು ನೀರು ಕುಡ್ಕೊಂಡು ಕುಡ್ಕೊಂಡು ಪ್ರದಕ್ಷಿಣೆ ಹಾಕ್ಬೇಕಷ್ಟೇ. ನಿಮಗೆಲ್ಲ ಇಲ್ಲೇ ಫ್ರೀ ನೀರು ಆ ಕಡೆ ಈ ಕಡೆ ಸೈಡಲ್ಲೇ ಇರುತ್ತೆ ಗೈಸ್. ಅದು ಒರಿಜಿನಲ್ ಕ್ವಾಲಿಟಿ ಇದೆ, ಅಂದರೆ ಫಿಲ್ಟ್ರು ಅವೆಲ್ಲ ಸಿಗುತ್ತೆ ನಿಮ್ಗೆ ಈ ಸೈಡೆ. ನೀವು ಒಂದು ಬಾಟ್ಲು ಗಿಟ್ಲು ತಂದರೆ ನೀರು ಹಿಡ್ಕೊಂಡು ಕುಡಿಯೋದು ಗೈಸ್. ಇಲ್ಲಿ ನೋಡಿ ಏನು ಸಖತ್ತಾಗೈತೆ ಏರಿಯಾನೇ, ಏನೋ ಒಂಥರ ಫೀಲ್ ಕೊಡಿದೆ ಗೈಸ್. ನಿಮ್ಗೆ ಎಲ್ಲಿವರೆಗೂ ಹೋಗ್ತಿರ್ತೀರಲ್ವಾ ಅಲ್ಲಿವರೆಗೂ ಈ ಥರ ಸ್ಪೀಕರ್ಗಳನ್ನ ಹಾಕ್ಬಿಟ್ಟಿರ್ತಾರೆ. ಓಂ ನಮಃ ಶಿವಾಯ ಅಂತ ಇರುತ್ತಲ್ವ, ಏನೋ ಒಂಥರ ಒಳಗಡೆಯಿಂದ ಫೀಲ್ ಆಗುತ್ತೆ. ಅದರಿಂದ ನಡಿಯೋಕೆ ನಿಮ್ಗೆ ಇನ್ನೂ ಎನರ್ಜಿ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ ಐಬು. ನಿಮ್ಗೇನೋ ಕುತ್ಕೋಬೇಕು ಅಂದರೆ ನೋಡಿ ಈ ಥರ ಚೇರ್ಗಳು ಹಾಕ್ಬಿಟ್ಟಿರ್ತಾರೆ. ನೆಮ್ಮದಿಗೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಕುತ್ಕೊಂಡು ಸುಧಾರಿಸ್ಕೊಂಡು ನಿಧಾನಕ್ಕೆ ಪ್ರದಕ್ಷಿಣೆ ಕಂಪ್ಲೀಟ್ ಮಾಡ್ಬೋದು. ಇವಾಗ ನಾವೆಲ್ಲಿದ್ದೀನಿ ತೋರಿಸ್ತೀನಿ ಬನ್ನಿ. ಹಾಂ, ಸಿಕ್ಕಾಪಟ್ಟೆ ಖುಷಿ ಆಯಿತು ಬ್ರೋ. ಅಂದರೆ ನಿಮಗೆ ಕರೆಕ್ಟಾಗಿ ಹೇಳ್ಬೇಕು ಅಂದರೆ ಅವಾಗ ಈಸ್ಟಲ್ಲಿ ಇದ್ವಲ್ಲ, ಇವಾಗ ವೆಸ್ಟಲ್ಲಿ ಇರ್ತೀವಿ. ಕರೆಕ್ಟಾಗಿ ನೋಡಿ. ಆಹಾ ಆಹಾ, ಏನು ಸಖತ್ತಾಗಿದೆ ಗುರು, ಖುಷಿ ಆಯಿತು ನೋಡಿ. ಇವಾಗ ಹಂಗೇ ಮುಂದೆ ಹೋಗ್ತಾ ಇರೋಣ ಬರ್ರಿ. ಗೈಸ್, ಹಬ್ಬಾಲಿನ ಲಿಟ್ರಲಿ ಒಂದು ನಿಮಿಷ ವೆಯ್ಟ್ ಮಾಡಿದೆ, ಇವಾಗ ಹೋಗ್ತದೆ ಅವಾಗ ಹೋಗ್ತದೆ ಅಂತ ಹೋಗ್ಲಿಲ್ಲ, ಸೈಡ್ ಬಂದಿಟ್ಕೆ ಹೋಗ್ಬಿಡ್ತಲ್ಲ. ಹೇಳೋಣ ಈ ಹುಂಜಕ್ಕೆ. ಓ ಫೈನಲಿ ತೃಪ್ತಿ ಪಡಿಸ್ತು ಗೈಸ್, ದೂರದಿಂದನೇ ಕೂಗಿ. ಆಹಾ, ದೇವ್ರ ನೋಡೋಕೆ ಖುಷಿ ಆಯ್ತದೆ ಗೈಸ್. ಒಳಗಡೆ ಹೋಗುವಷ್ಟು ಶಕ್ತಿ ಇಲ್ಲ, ದೇವ್ರನ್ನ ರೋಡ್ ಸೈಡಲ್ಲೇ ನೋಡ್ಬಿಡೋಣ, ನೋಡೇ ಖುಷಿ ಪಡೋಣ. ಆಹಾ, ಗಾಯ್ಸ್, ಫೈನಲಿ ಸೂರ್ಯಲಿಂಗ ಟೆಂಪಲ್ಗೆ ಸ್ವಾಗತ. ಹಾ, ತಂದೆ ಕಾಪಾಡಪ್ಪ. ಏನು ಸಗದಾಗಿದೆ ನೋಡಿ ಒಳಗಡೆ ಹೋಗಕ್ಕೆ. ಹಿಂಗೆ ಬುಕ್ಕೊಂಡು ಹೋಗ್ಬಿಡ್ತೀವಿ ಒಳಗಡೆ ಇಲ್ಲಿ. ಗೈಸ್, ದೇವರು ಇಲ್ಲಿ ತೋರ್ಸೋಕ್ಕಾಗಲ್ಲ, ಹಂಗೆ ತೋರಿಸ್ತೀನಿ ನೋಡ್ಕೊಳ್ಳಿ. ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಗೈಸ್, ಏನಾದರೂ ಹೇಳಿ, ಈ ಸೈಡ್ ದೇವಸ್ಥಾನಗಳಂತೂ ಸೂಪರ್ ಆಗಿದೆ ಗೈಸ್. ಒಂದಕ್ಕಿನ್ನ ಒಂದೊಂದು ದೇವಸ್ಥಾನ, ದೇವಸ್ಥಾನ ಚಿಕ್ಕದಾಗಿರ್ಬೋದು, ಒಂದೊಂದು ದೇವಸ್ಥಾನ ಸೂಪರ್ ಆಗೈತೆ. ಮತ್ತೆ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಆಟೋ ಪ್ರದಕ್ಷಿಣ ಅಂತ ಗೈಸ್. ಒಬ್ಬೊಬ್ರಿಗೆ ನಾನ್ನೂರು ರೂಪಾಯಿ ತಗೊಂತಾರೆ. ಅವರು ಆಟೋದಲ್ಲಿ ಕಂಪ್ಲೀಟ್ ಎಲ್ಲ ತೋರಿಸ್ಕೊಂಡು ಕರ್ಕೊಂಬರ್ತಾರೆ. ಒಬ್ರಿಗೆ ನಾನ್ನೂರು ರೂಪಾಯಿ, ನಾನ್ನೂರು ಇಲ್ಲ ಮುನ್ನೂರು ಗೈಸ್, ಕಮ್ಮಿನೇ. ನಾನೇನು ಕೇಳಕ್ಕೆ ಹೋಗಿಲ್ಲ, ಹೇಳ್ತಾ ಇರೋದೊಂದು ಅಂದಾಜು ಇಷ್ಟು ತಗೊಬೋದು ಅಂತ ತಗೊಂತಾರೆ. ಈ ಥರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಪ್ರತಿಯೊಂದು ದೇವಸ್ಥಾನ ದರ್ಶನ ಮಾಡಿಕೊಂಡು ತಗೊಂಡೋಗಿ ದೇವಸ್ಥಾನ ಹತ್ರ ಬಿಡ್ತಾರೆ. ಏನೇ ಆಗಲಿ ಗೈಸ್, ದೇವಸ್ಥಾನಕ್ಕೆ ಬಂದಮೇಲೆ ಈಸಿಗೆ ಹೋಗ್ಬಿಟ್ರೆ ಅದ್ರಲ್ಲೊಂದು ಬೆಲೆ ಇರಲ್ಲ. ನಡೆದು ಕಷ್ಟದಿಂದ ಹೋದ್ರೇ ಏನೋ ಒಂದು ದೇವ್ರು ನೋಡಿದಾಗ ಸುಖ ಸಿಗುತ್ತದೆ. ಹಿಂಗೆ ಆಟೋದಲ್ಲೆಲ್ಲ ಹೋಗ್ಬಿಟ್ರೆ ಬೇಜಾರೇ ಆಗ್ಬಿಡ್ತದೆ. ಯಾರೋ ವಯಸ್ಸಾದವ್ರಾದರೆ ಪರವಾಗಿಲ್ಲ, ನನ್ನಂಥ ಯುವಕರನ್ನೇ ಆಟೋದಲ್ಲಿ ಹೋಯ್ತವ್ರಲ್ಲ ರಿಸ್ಕ್ ತಗೊಳ್ದಂಗೆ. ಗೈಸ್, ಅಲ್ಲಿ ನಾನು ಹಿಂದೆ ಏನು ನೋಡ್ತಿದ್ದೀರಲ್ಲ ಅದೇ ಗೈಸ್ ಗಿರಿ. ಅಂದರೆ ಗಿರಿ ಅಂದರೆ ಪರ್ವತ ಇಲ್ಲ ಬೆಟ್ಟ. ಆ ಬೆಟ್ಟನೇ ನಾವು ಸುತ್ತುವರಿತಾ ಇರೋದು ಇವಾಗ. ಏನು ಸಖತ್ತಾಗಿ ಕಾಣಿಸ್ತೈತೆ ನೋಡಿ ಬೆಳ ಬೆಳಗ್ಗೆ. ಯಪ್ಪ, ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಗೈಸ್. ಲಿಟ್ರಲಿ ಇವತ್ತು ಏಕಾದಶಿ, ಅದಕ್ಕೆ ಸ್ವಲ್ಪ ಜನ ಕಮ್ಮಿ. ಇಲ್ಲ ಅಂದ್ರೆ ಇನ್ನೂ ಅದೆಷ್ಟು ಜನ ತುಂಬ್ಕೊಂಡಿರೋರು. ಜನ ಬತ್ತಾನೆ ಅವ್ರೆ, ಬತ್ತಾನೆ ಅವ್ರೆ, ಬತ್ತಾನೆ ಅವ್ರೆ ಗೈಸ್. ನಡ್ಕೊಂಡು ಹಂಗೆ ನಡ್ಕೊಂಡು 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 ಇವಾಗ ವರುಣಲಿಂಗಂ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನು ಸೆವೆನ್ ಪಾಯಿಂಟ್ ಟ್ವೆಂಟಿ ಕಿಲೋಮೀಟರ್ಸ್ ನಮ್ಮ ಜರ್ನಿ ಇನ್ನೂ ಇರುತ್ತೆ ಇಲ್ಲಿಂದ. ನೋಡಿ, ಯಾರೋ ಬೈಕಲ್ಲೇ ಬಂದ್ಬಿಟ್ಟವ್ರು ಕರ್ಕೊಂಡು. ಆಹಾ, ಒಳಗಡೆ ಬನ್ನಿ ಗೈಸ್, ದರ್ಶನ ಮಾಡೋಣ. ಆಮೇಲೆ ಇನ್ನೊಂದೇನು ಅಂದರೆ ಇಲ್ಲಿ ಫೋಟೋ ವಿಡಿಯೋ ಮಾಡೋಂಗಿಲ್ಲ, ಆದರೂ ಹೆಂಗೋ ಒಂದು ದೇವ್ರು ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಕೈ ಮುಕ್ಕೊಳ್ಳಿ ಗೈಸ್. ಆಹಾ, ಏನು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು. ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಜನ ಆಯ್ತವ್ರೆ. ನಾವು ಹಂಗೆ ಅನ್ಕೊಂಡು ಬಂದಿದ್ದೀವಿ, ನೋಡೋಣ.
ಯಪ್ಪ, ಆದರೂ ಈ ಥರ ಕಲ್ಲುಗಳಲ್ಲಿ ಬರಿಗಾಲ ನಡೆಯೋದು ಸಿಕ್ಕಾಪಟ್ಟೆ ಕಷ್ಟ ಗುರು. ಒಂದೇ ಒಂದು ಕಲ್ಲು ಚುಚ್ಕೊಂಡ್ರೆ ಸಾಕು ನಿಮ್ಮ ಎಂಟೈರ್ ಜರ್ನಿನ. ಆದ್ರೂ ಗೈಸ್, ಮನ್ಸೊಳಗೆ ದೇವ್ರು ಇದ್ರೆ ಏನೋ ಒಂಥರ ಖುಷಿ ಖುಷಿಗೆ ನಡ್ಕೊಂಡು ಹೋಗ್ಬಿಡ್ತೀರಾ, ಗೊತ್ತೇ ಆಗಲ್ಲ ನಿಮಗೆ ಹೆಂಗ್ ನಡೀತಾ ಇದ್ದೀರಾ ಅಂತ. ಈ ರೂಟ್ ಏನು ನೋಡ್ತಾ ಇದ್ದೀರಲ್ಲ, ಈ ರೂಟಲ್ಲಿ ಹೋದ್ರೆ ಆದಿ ಅಣ್ಣಾಮಲೈ ದೇವಸ್ಥಾನಕ್ಕೆ ಹೋಗ್ಬೋದು. ಐನೂರು ಮೀಟ್ರ್ ಆಗೋದು, ಅಂದರೆ ಅರ್ಧ ಕಿಲೋಮೀಟ್ರ್ ಈ ರೂಟಲ್ಲಿ ಹೋಗ್ಬೇಕು. ಮುಂದೆ ಹೋದ್ರೆ ಆದಿ ಅಣ್ಣಾಮಲೈ ದೇವಸ್ಥಾನಕ್ಕೆ ಹೋಗ್ಬೋದು ಗೈಸ್. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ಬೇಕು, ಇವಾಗ ನಾವು ಹೋಗ್ತಾ ಇದೀವಲ್ಲ ದೇವಸ್ಥಾನ, ಈ ಅರುಣಾಚಲೇಶ್ವರ ಅಂತ ಏನು ಕರಿತೀವಲ್ಲ, ಇದನ್ನ ತಮಿಳಿಯನ್ಸ್ ಬಂದು Annamalai Temple ಅಂತಾನೆ ಕರೆಯೋದು. ಆದ್ರೆ ಇದು ಆದಿ ಅಂದ್ರೆ ಹೊಸ ದೇವಸ್ಥಾನ ಅಂತ. ಆಹಾ ನೋಡ್ರಿ, ಇನ್ನೊಂದು ಕಿಲೋಮೀಟ್ರ್ ಹೋದ್ರೆ ಯಾವ್ದು ಖುಷಿ ಆಗೈತೆ ನೋಡಕ್ಕೆ. ಇಲ್ಲಿ ನೋಡ್ರಿ, ಹುಡುಗರೆಲ್ಲ ಬ್ಯಾಚ್ ಬ್ಯಾಚ್ಗಳು ಬಂದ್ಬಿಟ್ಟವ್ರೆ. ಆ ಜಾಲಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋದು. ನಾನು ಒಬ್ಬನೇ ಸೋಲೋ ಟ್ರಾವೆಲರ್ ಇಲ್ಲಿ. ನಡ್ಕೊಂಡು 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 ವಾಯು ಲಿಂಗಂ ಟೆಂಪಲ್, ವಾಯು ಲಿಂಗಂ ಟೆಂಪಲ್ಗೆ ಬಂದಿದ್ದೀವಿ ಗೈಸ್. ನೋಡ್ರಿ ಯಾವ ಥರ ಐತೆ ಒಳಗಡೆ ಪೈಪು. ಒಳಗಡೆ ದೇವಸ್ಥಾನ, ದೇವ್ರನ್ನ ತೋರಿಸ್ತೀನಿ ನಿಮಗೆ. ಒಳಗಡೆ ಹೋಗೋಣ. ಮೊಬೈಲ್ ಯೂಸ್ ಮಾಡೋಂಗಿಲ್ಲ ಗೈಸ್. ನೋಡಿ ಇಲ್ಲಿಂದ ಚಂದಿರ ನಿಗಮ್, ಚಂದಿರ ನಿಗಮ್ ಇನ್ನೊಂದು ಕಿಲೋಮೀಟ್ರ್ ದೂರದಲ್ಲಿ ಐತೆ. ನಮ್ಮ ಹನುಮಂತಣ್ಣನ ಪ್ರತ್ಯಕ್ಷ ಆಗೈತೆ ಗೈಸ್. ಹೂ ಸ್ವಲ್ಪ ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ನಡೀತಾ ಇರೋದು, ಒಂದೇ ಸಮ ನಡೆಯೋಕ್ಕಾಗಲ್ಲ ಗೈಸ್. ಇವಾಗ ಕಾಲು ಲಿಟ್ರಲ್ಲಿ ಸ್ವಲ್ಪ ಲೈಟಾಗಿ ನೋವು ಬಂದೈತೆ. ಕರು ನೋಡಿ, ಕರುಗೆ ಎಕ್ಸ್ಟ್ರಾ ನಾಲ್ಕು ಕಾಲು ಬಂದ್ಬಿಟ್ಟವಲ್ಲ ಗೈಸ್. ಕೈ ಮುಗಿಯೋಣ. ನೋಡಿ ಈ ಥರದ್ದು ಬೇಜಾನ್ ಐತೆ ಗೈಸ್. ನಿಮ್ಗೆ ಎಲ್ಲಾದರೂ ನಿಮಗೆ ಕಂಪ್ಲೀಟಾಗಿ ಹುಡುಕ್ಬೇಕು ಅಂದರೆ ಒಂದು ಐವತ್ತು ಒಂದು ಐವತ್ತು ದೇವಸ್ಥಾನದ ಮೇಲೆ ಐತೆ ಪಕ್ಕ. ಅಷ್ಟು ಸಿಕ್ಕಾಪಟ್ಟೆ ದೇವಸ್ಥಾನಗಳು ಇಲ್ಲಂತೂ. ಗೈಸ್ ಬಂದ್ಬಿಟ್ಟು ಹತ್ರಗೆ ಇನ್ನು ನಾಲ್ಕು ಕಿಲೋಮೀಟ್ರ್ ಐತೆ, ನಡೀತಾ ಇದೀವಿ ಒಂದೇ ಲೆವೆಲಲ್ಲಿ. ಬೋಲ್ಡ್ ನೋಡೇ ಖುಷಿ ಆಗ್ಬಿಡ್ತು ಗೈಸ್, ಲಿಟ್ರಲಿ ಅಷ್ಟೊಂದು ನೋಯ್ತೈತೆ ಕಾಲು. ಗೈಸ್ ನೋಡಿ, ಇಲ್ಲಿಂದ ಇಷ್ಟು ದೇವಸ್ಥಾನ ನೋಡ್ಕೊಂಡ್ ಬಂದಿದ್ದೀವಿ. ಇನ್ನಿರೋದೇ ಇನ್ನು ಎರಡೇ ದೇವಸ್ಥಾನ, ಒಂದು ಕುಬೇರ ಲಿಂಗಮ್ಮು, ಇನ್ನೊಂದು ಇದ್ಯಾವುದು ಈಶಾನ್ಯ ಲಿಂಗಮ್ಮು. ಇವೆರಡು ಟೆಂಪಲ್ ನೋಡಿಕೊಂಡು ಸೀದಾ ಅಣ್ಣಾಮಲೈಗೆ, ಅಣ್ಣಾಮಲೈ ಟೆಂಪಲ್ಗೆನೆ. ಆಹಾ, ಹಂಗೆ ನಡ್ಕೊಂಡು ನಡ್ಕೊಂಡು ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಗೈಸ್. ಗೈಸ್, ಚಂದಿರಲಿಂಗಮ್ಗೆ ಸ್ವಾಗತ. ಏನು ಗೊತ್ತಾ ಬೇಜಾರಾಗೋದು, ಇವಾಗ ನೋಡಿ ಅಲ್ಲಿ ನಾಲ್ಕು ಕಿಲೋಮೀಟ್ರ್ ಅಂತ ನೋಡಿದ್ವಲ್ಲ, ಗಿರಿವಲಯಂ ಡಿಸ್ಟೆನ್ಸು ಇನ್ನು ನಾ ಫೋರ್ ಪಾಯಿಂಟ್ ಏಯ್ಟಿ. ಯಾಕೆ ಕೇಳ್ತೀರಾ, ಇದೇ ಸಿಕ್ಕಾಪಟ್ಟೆ ಫೀಲ್ ಮಾಡೋದು. ಅಲ್ಲಿ ಪರವಾಗಿಲ್ಲ, ನಡೆಯೋಣ ಗೈಸ್, ನಡೆಯೋಣ, ಖುಷಿ ಖುಷಿಯಾಗಿ ನಡೆಯೋಣ. ಬಂದಿರೋದೇ ಪ್ರದಕ್ಷಿಣೆ ಆಗಕ್ಕೆ ಅಂದಮೇಲೆ ಯಾಕೆ ಟೆನ್ಷನ್ ತಗೋಬೇಕು. ಓಹೋ ಹೋ, ಹೆಂಗೈತೆ ನೋಡ್ರಿ ದೇವಸ್ಥಾನ. ಒಳಗಡೆ ದೇವ್ರು ತೋರಿಸ್ತೀನಿ. ಕೆಲವೊಂದು ಕಡೆ ವೀಡಿಯೋ ಮಾಡೋಂಗಿಲ್ಲ ಗೈಸ್, ಬೈದು ಬಿಡ್ತಾರೆ. ಇನ್ನೂ ಅಲಂಕಾರ ಮಾಡ್ತಾವ್ರೆ ಗೈಸ್, ನೋಡ್ಕೊಂಬಿಡಿ ದೇವ್ರನ್ನ. ಅಭಿಷೇಕ ನಡೀತೈತೆ. ತಂದೆ ಗೈಸ್ ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇದೆ. ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟಿದ್ದೀನಿ, ಒಂದು ಐದು ಹತ್ತು ನಿಮಿಷ ಕುತ್ಕೊಂಡು ಹೋಗೋಣ ಅಂತ. ನೋಡ್ರಿ ಸೂರ್ಯ ಬೇರೆ ನೆತ್ತಿ ಮೇಲೆ ಬರ್ತಾವನೆ. ಟೈಮ್ ಬೇರೆ ಏಳು ಮುಕ್ಕಾಲಾಗೈತೆ ಗೈಸ್ ಇವಾಗ. ಏಳು ಮುಕ್ಕಾಲ, ಹಾಂ ಏಳು ಐವತ್ತಾಗಿದೆ, ಏಳು ಐವತ್ತಾಗಿದೆ ಗೈಸ್ ಟೈಮ್. ಓಂ ನಮಃ ಶಿವಾಯ. ಇವತ್ತು ವೈಕುಂಠ ಏಕಾದಶಿ, ದೇವ್ರನ್ನ ಮನ್ಸಲ್ಲೇ ಜ್ಞಾಪಿಸ್ಕೊಂತ ಇದೆ. ಇಲ್ಲಿ ಸ್ಟೇಟಸಲ್ಲಿ ಬೇರೆ ನೋಡಿದೆ, ನೋಡಿದ್ರೆ ಕಣ್ಮುಂದೇನೆ ಪ್ರತ್ಯಕ್ಷ ನಮ್ಮ ಮನೆ ದೇವರು ಶ್ರೀನಿವಾಸ. ಗೈಸ್ ಅದೇನೋ ಗೊತ್ತಿಲ್ಲ, ನಮ್ಮನ್ನು ಕಾಪಾಡೋಕ್ಕೆ ನಮ್ಮ ಮನೆ ದೇವ್ರು ಯಾವಾಗಲೂ ನಮ್ಮ ಹಿಂದೆನೇ ಇರುತ್ತೆ ಗೈಸ್. ಇವಾಗ ತಾನೇ ಜಸ್ಟು ಅಲ್ಲಿ ಕುತ್ಕೊಂಡು ನೆನ್ಸ್ಕೊತ ಇದ್ದೆ, ಇವತ್ತು ಏಕಾದಶಿ ವೆಂಕಟೇಶ್ವರ ಸ್ವಾಮಿ ನೋಡೋಕ್ಕಾಗ್ಲಿಲ್ಲಲ್ಲಪ್ಪ ಅಂತ. ತಿರುಗಿ ನೋಡ್ತೀನಿ ಪಕ್ಕದಲ್ಲೇ ದೇವಸ್ಥಾನ, ಎಷ್ಟು ಖುಷಿ ಆಯ್ತು ಗೊತ್ತಾ. ಆಹಾ ನೋಡಿ, ಈ ಥರ ಎಲ್ಲ ಪ್ರಸಾದ ಮಾಡ್ತಾ ಇರ್ತಾರೆ, ಏನು ಬೇಕಾ ತಗೊಂಡು ತಿಂತಾ ಇರ್ಬೋದು, ನಡ್ಕೊಂಡು ಹೋಗ್ತಾವ್ರೆ ಗಾಯ್ಸ್. ಆಮೇಲೆ ಇನ್ನೊಂದು ಹೇಳ್ಬೇಕು ನಿಮಗೆ, ಎವ್ವಿ ಕ್ಲೀನಾಗಿ ಮಡಿಕೊಂಡವ್ರೆ, ಎವ್ವಿ ಕ್ಲೀನಾಗಿ ಮಡಿಕೊಂಡವ್ರೆ. ದೇವಸ್ಥಾನ ಅಂದರೆ ಬಂದಾಗ ಅದಕ್ಕೊಂದು ಖುಷಿ ಆಗಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಏನು ದೇವಸ್ಥಾನಪ್ಪ ಅಂತ. ಆ ಥರ ಲಿಟ್ರಲಿ ಅದೇ ಥರ ಮಡಿಕೊಂಡವ್ರೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂತೂ ದೇವಸ್ಥಾನನ ನೋಡಿ. ಗೈಸ್ ನೋಡಿ, ಫಾರಿನವರೆಲ್ಲ ಬಂದ್ಬಿಟ್ಟವ್ರೆ.
ಇವಾಗ ಬಂದಿದ್ದೀವಿ ಕುಬೇರಲಿಂಗಂ ಟೆಂಪಲ್ಗೆ. ಓಹೋ, ಏನು ಒಳಗಡೆನೆ ಒಂಥರ ವೈಪು ಜಾಸ್ತಿ ಈ ದೇವಸ್ಥಾನದಲ್ಲಿ. ಅಪ್ಪ ಗೈಸ್, ಇನ್ನೊಂದು ಮೂರು ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ ನಡೆಯೋದು. ಮೂರು ಕಿಲೋಮೀಟ್ರ್ ನಡೆದ್ರೆ ಸೀದಾ ಸ್ನಾನ ಗೀನ ಮಾಡ್ಕೊಂಡು ದೇವ್ರ ದರ್ಶನ ಗೈಸ್. ಸಕ್ಕತ್ತಾಗಿರುವಂಥ ದೇವಸ್ಥಾನ, ಒಳಗಡೆ ಇರಂಗೈತೆ ನೋಡ್ರಿ ಆ ಸೈಡಲ್ಲಿ ಗೈಸ್. ನೋಡಿ ಲಿಟ್ರಲಿ ಇವಾಗ ಆ ಸೈಡ್ ಇವೆ ದೇವಸ್ಥಾನ. ನಾಯಿ ಹೆಂಗ್ ಬರ್ತೈತೆ, ಸಿಕ್ಕಾಪಟ್ಟೆ ಗಾಡಿಗಳವೆ ಗೈಸ್. ನೋಡಿ ಹಿಂದೆ ಏನ್ ಕಾಣಿಸ್ತೈತೆ ಅದೆಲ್ಲ ಬೆಟ್ಟನೇ ಗೈಸ್. ಅದು ಸುತ್ತ ಸುತ್ತ ಹಾಕೊಂಡೆ ಬಂದಿದ್ ನಾವು, ನೋಡ್ಕೊಳ್ಳಿ. ಬಾ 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 ಬಾ, ಹಿಂಗೆ ಮುಂದೆ ಹೋಯ್ತಾ ಇರ್ಬೇಕು ಇನ್ನೊಂದು ಸ್ವಲ್ಪ ದೂರ. ಫುಲ್ಲು ಸುಸ್ತಾಗ್ಬಿಟ್ಟೈತೆ ಗೈಸ್. ಸುಮಾರು ಒಂದ್ ಎರಡು ಮೂರು ಅವರ್ ನಡ್ಕೊಂಡು ಬಂದ್ಮೇಲೆ ಈಶಾನ್ಯ ಲಿಂಗಂ ಬಂದಿದೀವಿ ಗೈಸ್. ಟೈಮ್ ಬಂದಾಲೆ ಒಂಬತ್ತು ಗಂಟೆ. ತಾಯಿ ಈಶಾನ್ಯ ಲಿಂಗಂಗೆ ಸ್ವಾಗತ. ಕಾಲಿಕ್ಕಕ್ಕೆ ಆಯ್ತಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗೈತೆ ಗೈಸ್. ಗೈಸ್ ಇಲ್ಲಿ ದರ್ಶನ ಮಾಡಿದಾಯ್ತು ಫೈನಲ್ ಆಗಿ. ನೆಕ್ಸ್ಟ್ ಇನ್ನೊಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ಬಿಟ್ರೆ complete guys. One two three ಅನ್ನೋಷ್ಟಕ್ಕೆ ದೇವಸ್ಥಾನ ಹತ್ರ ಇರ್ತೀನಿ ನೋಡಿ ಗೈಸ್. ಗೈಸ್ ಇಲ್ಲೇ ನೋಡ್ತೀರಾ, ಮುಂದೆ ನೋಡಿ ಫೈನಲಿ ಬಂದ್ಬಿಟ್ಟ ಗೈಸ್. ಯಪ್ಪ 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 ಗೈಸ್, ಲಿಟ್ರಲಿ ಟೈಮ್ ಬಂದು ಒಂಬತ್ತು ಐವತ್ತು ಇವಾಗ. ಇಷ್ಟು ತಡವಾಗಿ ಬಂದಿದ್ದೀನಿ, ಆದ್ರೂ ಬಂದಿದ್ದೀನಿ ಗೈಸ್. ಇದೊಂದು ಖುಷಿ ಇದೆ ಪ್ರದಕ್ಷಿಣೆ ಮಾಡಿದ್ದು. ಬನ್ನಿ ಇವಾಗ ಡೈರೆಕ್ಟು ದೇವಸ್ಥಾನ ಮುಂದೆನೆ ಸಿಕ್ಬಿಡ್ತೀನಿ ನಿಮ್ಗೆ. ಗೈಸ್ ಫೈನಲ್ ಆಗಿ ಬಂದಿದ್ದೀವಿ ನೋಡ್ಬೋದು ಗೈಸ್. ಒಂದು ತೆಂಗಿನಕಾಯಿ ತಗೊಂಡಿದ್ದೀವಿ, ನಿಲ್ಲಿಸ್ಬಿಟ್ಟು ಹೊಡಿಯೋಣ ಅಂತ. ತಾಯಿ ಅಪ್ಪ ಕಾಪಾಡಪ್ಪ. ಒಂದೇ ಏಟಿಗೆ ಹೊಡಿತೀನಿ ಅವ್ರಿಗೆ ನೋಡೋ.
ಯಾರಾದ್ರೂ ಕುಡಿತಾರೆ ಗೈಸ್. ಕರೆಕ್ಟಾಗಿ ಹೊಡೆದಿದ್ದೀವಿ ನೋಡ್ರಿ. ಓಕೆ ಗಾಯ್ಸ್, ಇವಾಗ ಹೋಗಿ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆದ್ಮೇಲೆ ಸಿಗೋಣ. ಫುಲ್ ಸುಸ್ತಾಗೋಗ್ಬಿಟ್ಟೈತೆ.
ಅಷ್ಟೇ.